ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಡೋರಾ ನಾನು ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತಾ ಇದ್ದೀವಿ. ನಾನು ಸ್ವಲ್ಪ ಜೀನ್ಸ್ ಪ್ಯಾಂಟು ಮತ್ತು ಒಂದು ಇದು ಹಾಕ್ಕೊಂಡಿದ್ದೀನಿ, ಟಿ ಶರ್ಟ್ ಥರ ಹಾಕ್ಕೊಂಡಿದ್ದೀನಿ. ಮುಂಚೆ ಎಲ್ಲ ಹಾಕ್ತಾಯಿದ್ದೆ, ಇವಾಗ ನಮ್ಮ ಇದು ಬಂದು ಗಗನ ಔಟ್ಫಿಟ್ಟು ಫ್ರೆಂಡ್ಸ್. ಆ ಗಗನ ಅಕ್ಕ ಹಾಕ್ಕೊಳ್ಳೋಕೆ ಅಂತ ಹೇಳಿದ್ಲು, ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು, ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಫ್ರೆಂಡ್ಸ್? ಆ ಮುಂಚೆ ಹಾಕ್ಕೊಳ್ತಾ ಇದ್ದೆ ನಾನು, ಇವಾಗಲೂ ಜೀನ್ಸ್ ನನ್ನ ಹತ್ರ ಇದೆ. ಯಾವಾಗ ಡೆಲಿವರಿ ಆಯಿತು ಸ್ವಲ್ಪ ನನಗೆ ಆಚೆ ಈಚೆ ಆಗ್ತಾಯಿತ್ತು, ಕಂಫರ್ಟಬಲ್ ಫೀಲ್ ಆಗ್ತಾಯಿಲ್ಲ. ಬರೀ ನೈಟ್ ಪ್ಯಾಂಟೇ ಹಾಕಿ ಹಾಕಿ ಫುಲ್ಲು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಥರದ್ದೆಲ್ಲ ಜೀನ್ಸ್ ತೊಗೊಳ್ಬೇಕು ಇನ್ನು ಮುಂದೆ. ರಂಗಂಗೆ ಕೇಳಿದೆ, ತುಂಬ ಚೆನ್ನಾಗಿ ಕಾಣ್ತಿದೀಯ ಅಂತ ಹೇಳಿದರು. ಹಂಗೇನಿಲ್ಲ, ರಂಗ ತುಂಬ ರಿಸ್ಟ್ರಿಕ್ಷನ್ ಏನು ಮಾಡೋದಿಲ್ಲ, ಹಾಕೊಳ್ಳಮ್ಮ ಅಂತ ಹೇಳ್ತಾರೆ. ಒಂಥರ ಚೆನ್ನಾಗಿ ಕಾಣ್ತೀನಿ ಫ್ರೆಂಡ್ಸ್. ಆ ಜೀನ್ಸ್ ಪ್ಯಾಂಟ್ ನನ್ನ ಹತ್ರ ಇದೆ, ಒಂದು 3-4 ಇದ್ದಾವೆ, ಅದು ಹಾಗೆ ಇಟ್ಕೊಂಡಿದ್ದೀನಿ. ಕರೆಕ್ಟ್ ಸೈಜ್ ಆಗುತ್ತೆ ಇವಾಗ. ಆಫ್ಟರ್ ಡೆಲಿವರಿ ಆದಮೇಲೆ ನಾನು ಯಶಿಕದಾಗಿರ್ಬೋದು, ನಮ್ಮ ಡೋರದಾಗಿರ್ಬೋದು, ಆವಾಗ ಸ್ವಲ್ಪ ಫೀಡಿಂಗ್ ಮಾಡ್ಸೋದಕ್ಕೆ ಕಷ್ಟ ಆಗುತ್ತೆ ಮತ್ತು ಕಂಫರ್ಟಬಲ್ ಆಗೋದಿಲ್ಲ ಅಂತ ಹಾಕ್ಕೊಳ್ತಾ ಇರಲಿಲ್ಲ. ಇನ್ನು ಮುಂದೆ ತೊಗೊಳ್ಬೇಕು, ಎಲ್ಲ ಥರದ ಜೀನ್ಸ್ ಪ್ಯಾಂಟೆಲ್ಲ ತೊಗೊಂಡು ಹಾಕ್ಕೊಳ್ಬೇಕು. ಮತ್ತು ಇನ್ನೇನು ಗೊತ್ತಾ ಫ್ರೆಂಡ್ಸ್, ಆ ಡೋರಾಗೆ ಎರಡು ಜುಟ್ಟು ಹಾಕಿದ್ದೀನಿ ಇವತ್ತು, ಕಷ್ಟಪಟ್ಟು ಎರಡು ಜುಟ್ಟು ಹಾಕಿದ್ದೀನಿ. ಏಕೆಂತಂದರೆ ಅವಳು ತುಂಬ ಅಂದರೆ ತುಂಬ ಬೆವರ್ತೋಗ್ಬಿಡ್ತಾಳೆ, ಕೂದಲೆಲ್ಲ ಫುಲ್ಲು ನೆಂದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಎರಡು ಜುಟ್ಟು ಹಾಕಿದರೆ ಸ್ವಲ್ಪ ಸೆಕೆ ಎಲ್ಲ ನೀಟಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಜುಟ್ಟು ಹಾಕಿದ್ದೀನಿ. ಕೂದಲೆಲ್ಲ ನೆನಿಬಾರ್ದು, ಫುಲ್ಲು ಬೆವ್ತೋಗ್ಬಾರ್ದು ಅಂತ. ಕ್ಯೂಟಾಗಿ ಕಾಣ್ತಾ ಇದ್ದಾಳೆ, ಕ್ಯೂಟಾಗಿ ಕಾಣ್ತಾಳೆ ಅಂತ ಅದು ಮುಖ್ಯ ಅಲ್ಲ ಫ್ರೆಂಡ್ಸ್. ಒಟ್ಟಿನಲ್ಲಿ ಅವಳಿಗೆ ಸೆಕೆ ಆಗುತ್ತೆ ಅಂತ ಒಂದು ಜುಟ್ಟು ಹಾಕ್ತಾಯಿದ್ದೆ. ಡೈಲಿ ಒಂದು ಜುಟ್ಟು ಏನು ಹಾಕೋದು, ಎರಡು ಜುಟ್ಟು ಹಾಕಿದರೆ ಹೆಂಗೆ ಕಾಣ್ತಾಳೆ ಏನು ಅಂತ ಹೇಳಿ ನಾನಿವತ್ತು ಎರಡು ಜುಟ್ಟನ್ನು ಹಾಕಿದ್ದೀನಿ. ಒಂದು ಫ್ರಾಕ್ ಹಾಕಿ ಕರೆಕ್ಟು ಮ್ಯಾಚ್ ಆಗ್ತಾ ಇದೆ. ಅದಕ್ಕೆ ಫ್ರಾಕಿಗೂ ಎರಡು ಜುಟ್ಟಿಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ರಿಬ್ಬನ್ನು ಕಲರ್ ಕಲರ್ ರಿಬ್ಬನ್ ತೊಗೊಂಬಂದ್ಬಿಟ್ಟಿದ್ದೀನಿ. 20 ರೂಪಾಯಿ ಕೊಟ್ಟು ಚಿಕ್ಕ ಚಿಕ್ಕದು ಮಿನಿ ರಿಬ್ಬನ್ ಬರುತ್ತೆ ನೋಡಿ, ಅದನ್ನು ತೊಗೊಂಬಂದಿದ್ದೆ ಮೊನ್ನೆ ಡೋರೆಗೆ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಯಶಿಕಾಗೂ ಕೂದಲು ಹೇರ್ ಬೆಳೀತಾ ಇದೆ, ಅವಳಿಗೂ ಬೇಕಾಗುತ್ತಲ್ಲ ಅಂತ ಹೇಳಿ ಒಂದಿಷ್ಟು ರಿಬ್ಬನನ್ನು ತೊಗೊಂಬಂದಿದ್ದೀನಿ. ಇಲ್ಲೇ ಕೆಳಗಡೆ ಬಂದಿದ್ದರು. ಮುಂಚೆಲ್ಲ ಎಲ್ಲ ಊರಿಗೆ ಹೋಗಬೇಕು ಅಲ್ವ, ಊರಿಗೆ ಹೋದರೆ ಅಲ್ಲೇನೂ ಸಿಗೋದಿಲ್ಲ. ಸ್ವಲ್ಪ ಒಂದು ರಿಬ್ಬನ್ನು, ಕ್ಲಿಪ್ಸು ಅದೆಲ್ಲ ತೊಗೊಂಬಂದಿದ್ದೀನಿ. ಅದ್ಯಾವುದು ತೋರಿಸಿಲ್ಲ ಫ್ರೆಂಡ್ಸ್, ಮತ್ತು ಇನ್ನೇನು ತೋರ್ಸೋದು ಅದೆಲ್ಲ ಅಂತ ಹೇಳ್ಬಿಟ್ಟು ಅದ್ಯಾವುದು ತೋರಿಸಿಲ್ಲ. ಬನ್ನಿ, ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಸ್ವಲ್ಪ ಈವ್ನಿಂಗಿಂದನೇ ನಾನು ಜಾಸ್ತಿ ವ್ಲಾಗನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದು. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ನಾನು ಸ್ವಲ್ಪ ಬ್ಯುಸಿಲಿರ್ತೀನಿ. ನಮ್ಮ ಡೋರಾ ಫುಡ್ ರೋಟೀನೇ ಆಗಿಬಿಡುತ್ತೆ. ಅವಳಿಗೆ ಇವಾಗ ಫುಡ್ ರೋಟೀನ್ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಷ್ಟ ಆಗುತ್ತೆ, ಡೈಲಿ ಏನು ತೋರಿಸೋದು ಅಂತ ಹೇಳ್ಬಿಟ್ಟು ನಿಮಗೂ ಬೋರ್ ಆಗಬಾರ್ದು ಅಲ್ವಾ, ಹಾಗಾಗಿ ಸ್ವಲ್ಪ ನಾನು ಫುಡ್ ರೋಟೀನ್ ಏನು ತೋರಿಸೋದಿಲ್ಲ. ಬೇಕು ಅಂತಂದರೆ ನಾನು ಡೈಲಿ ಫುಡ್ ರೋಟೀನೇ ತೋರ್ತೀನಿ, ಡೈಲಿ ಯಾವ್ಯಾವ್ದು ಮಾಡ್ತೀನಿ ಏನು ಅಂತ ಹೇಳಿ. ಬೆಳಗ್ಗೆ ಹೊತ್ತು ಆಗೋದಿಲ್ಲ, ನೋಡೋಣ ಮಧ್ಯಾಹ್ನ ಹೊತ್ತು ಆಗ್ಬೋದು. ಬೆಳಗ್ಗೆ ಹೊತ್ತು ಎದ್ದೇಳೋದೇ ಲೇಟು.
ಸ್ವಲ್ಪ ರಾಗಿ ಸರಿ ಮಾಡ್ತೀನಿ. ಮಧ್ಯಾಹ್ನ ಹೊತ್ತು ಅವಳಿಗೆ ಡಿಫ್ರೆಂಟಾಗಿ ಏನಾದ್ರು ಒಂದು ಅವಳಿಗೆ ಏನು ಇಷ್ಟ ಆಗುತ್ತೆ, ಕ್ಯಾರೆಟ್ ಪ್ಯೂರಿ ಆಗಿರ್ಬೋದು, ಬೀಟ್ರೂಟ್ ಪ್ಯೂರಿ ಆಗಿರ್ಬೋದು, ಇಲ್ಲ ಅಂತಂದರೆ ಅವಲಕ್ಕಿ ಪೋಹದು ರೆಸಿಪಿ ಮಾಡಿಕೊಡ್ತೀನಿ, ಇಲ್ಲ ರವೆದು ರೆಸಿಪಿ ಮಾಡಿಕೊಡ್ತೀನಿ. ಆ ಥರದ್ದೆಲ್ಲ ಮಾಡಿ ಕೊಡ್ತಾ ಇರ್ತೀನಿ. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಒಂದು ಪುಟ್ಟ ಬಾಳೆಹಣ್ಣು ಒಂದು ಸ್ವಲ್ಪ ಹಾಫ್ ತಿನ್ನಿಸ್ತಾ ಬರ್ತೀನಿ. ಬನ್ನಿ ಇವಾಗ ಸ್ವಲ್ಪ ನಮ್ಮಮ್ಮ ಹಿತ್ಲವರೆಕಾಯಿ ಸಾಂಬಾರು ಮಾಡೋಣ ಅಂತ ಹಿತ್ಲವರೆಕಾಯಿ ಎಲ್ಲ ಬಿಡಿಸ್ತಾ ಇದ್ದಾರೆ. ಅಮ್ಮನ್ನು ಸಹಿತ ತೋರಿಸಿ ಭಾಳ ದಿನ ಆಯಿತು. ಇವಾಗ ತೋರಿಸ್ತೀನಿ ಅಮ್ಮ ಹೇಗಿದ್ದಾರೆ ಏನು ಹೆಂಗೆ ಅಂತ. ಅಮ್ಮ ಏನೋ ಚೆನ್ನಾಗಿದ್ದಾರೆ. ಅವ್ರಿಗೆ ಸ್ವಲ್ಪ BP sugar ಅದೆಲ್ಲ ಆಗ್ತಾಯಿದೆ. BP sugar ಆಗಿರ್ಬೋದು, ಸ್ವಲ್ಪ ವಾಯು ಇದೆ. ಅಯ್ಯಪ್ಪ, ವಯಸ್ಸಾದರೆ ಎಂತೆಂಥ ಕಾಯಿಲೆ ಬರುತ್ತೆ ನೋಡಿ. ನಾವು ಅಮ್ಮನ ನೋಡಿದ್ಮೇಲೆ ಗೊತ್ತಾಯಿತು, ಅವ್ರು ನೋವು ತಿಂತಾರಲ್ವ, ಅದೆಲ್ಲ ತಡೆಯೋದಕ್ಕೆ ಆಗೋದಿಲ್ಲ ನಮಗೆ. ಆ ವಯಸ್ಸು ಬಂದಮೇಲೆ ಇನ್ನೂ ಎಂತೆಂಥ ಕಾಯಿಲೆ ಬರುತ್ತೆ ಏನೋ ಅಂತ ಅಂದ್ಕೊಳ್ತಿರ್ತೀನಿ. ನಮ್ಮಮ್ಮ ಬೈತಾರೆ, ಹಂಗೆಲ್ಲ ಮಾತಾಡಬೇಡ ಸುಮ್ಮನಿರು, ನಮ್ಮ ಕಾಯಿಲೆ ಅಂತೂ ಯಾವ ಶತ್ರುಗೂ ಬೇಡವಪ್ಪ, ನಮ್ಮ ಇದಕ್ಕೆ ಹೊರ್ಟೋಗ್ಬಿಡ್ಲಿ, ನಮಗೆ ನೋವು ಕೊಟ್ಬಿಡಲಿ ಅಂತ ಹೇಳ್ತಾ ಇರ್ತಾರೆ. ಅದೊಂಥರ ಹಂಗೆ ಅಲ್ವಾ ಫ್ರೆಂಡ್ಸ್, ಭಯ ಆಗಿಬಿಡುತ್ತೆ ಅದೆಲ್ಲ ನೆನೆಸ್ಕೊಂಡ್ರೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಹಿತ್ಲವರೆಕಾಯಿ ಸಾಂಬಾರು ಮಾಡೋಣ ಅಂತ ಹುಳಿ ಸಾಂಬಾರು ಮಾಡ್ತೀನಿ. ಬಸ್ಸಾಂಬಾರು ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ನಾವು ಮತ್ತೆ ಮಾಡ್ತಾರೆ ಊರಲ್ಲಿ ಬಸ್ಸಾಂಬಾರು ಇದ್ರಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಹೌದು, ನಮ್ಮ ಅತ್ತೆ ಇದರಲ್ಲಿ ಬಸ್ಸಾಂಬಾರೆಲ್ಲ ಮಾಡ್ತಾರೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಅದನ್ನೇ ಸೋಸ್ಕೊಳ್ತಾ ಇದ್ದೀವಿ. ಮತ್ತು ಮಾರಿ ಹಬ್ಬ ಬೇರೆ ಇದೆ ನಮ್ಮದು, ನಾಳೆ ಮಾರಿ ಹಬ್ಬ ಇದೆ. ವಿಡಿಯೋನು ಸಹಿತ ಮಾಡ್ತೀವಿ. ನಾವೇನು ಊರಿಗೆ ಹೋಗಿಲ್ಲ ಫ್ರೆಂಡ್ಸ್. ಊರಿಗೆ ಹೋಗಿದ್ರೆ ಜಾತ್ರೆ ಎಲ್ಲ ನಡೀತಾ ಇತ್ತು, ಮಾರಿ ಹಬ್ಬ ತುಂಬ ಚೆನ್ನಾಗಿರ್ತಾ ಇತ್ತು. ಹಂಗಂಗೆ ಊರಲ್ಲಿ ಕೆಲಸ ಹೋಗ್ತಾ ಬರ್ತಾ ಮಾಡ್ತಾ ಇರಬೇಕು, ಮತ್ತಿನ್ನೇನು ಹೋಗೋದು ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡೋಣ ಸಿಂಪಲಾಗಿ ಅಂತ ಹೇಳಿ ಆರತಿ ಎಲ್ಲ ಮಾಡಿ ಇಲ್ಲೇ ಮಾಡ್ತೀವಿ. ಸ್ವಲ್ಪ ನಾನ್ ವೆಜ್ ಎಲ್ಲ ಮಾಡಿ ದೇವರಿಗೆ ಎಡೆ ಇಟ್ಟು ನಮ್ಮ ಅಕ್ಕರು ಸಹಿತ ದೊಡ್ಡಕ್ಕ ಬರ್ತಾರೆ. ನೋಡೋಣ, ಬಂದಮೇಲೆ ಅವ್ರನ್ನೂ ಸಹಿತ ತೋರ್ತೀನಿ. ನಮ್ಮ ದೊಡ್ಡಕ್ಕ, ನಮ್ಮ ಭಾವ ಕೌಶಿಕ್ ಎಲ್ಲರೂ ಸಹಿತ ಬರ್ತಾರೆ. ಮಾರಿ ಹಬ್ಬ ಮಾಡಬೇಕು ಅಂದರೆ ಏನೋ ಒಂಥರ ಖುಷಿ, ಒಂಥರ ಮಾರಮ್ಮ ತಾಯಿಗೆ ಏನೋ ಒಂದು ಮಾಡ್ತಿದ್ದೀವಿ ಅಂತ. ಊರಿಗೆ ಹೋಗಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ಏನು ಮಾಡೋದಕ್ಕಾಗೋದಿಲ್ಲ, ಊರಿಗೆ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿ ಇಲ್ಲೇ ಸಿಂಪಲಾಗಿ ಮಾಡೋಣ ಅಂತ ಎಲ್ಲ ಸಂಜೆನೇ ಎಲ್ಲ ಇದು ಮಾಡ್ತಾಯಿದ್ವಿ. ಅಮ್ಮ ಕಡಲೆ ಹುರ್ಗಡ್ಲೆ ಅಕ್ಕಿನ ಹುರ್ದು ಕೊಟ್ಕಳಿಸಿದ್ದಾರೆ. ಅದೇ ತಂಬಿಟ್ಟು ಮಾಡೋದಕ್ಕೆ ದೇವ್ರಿಗೆ ಎಡೆಗೆ ಬೇಕು ಅಲ್ವಾ, ಹಾಗಾಗಿ ಇಲ್ಲಿ ಬಂದರೆ ನಮ್ಮ ಗಗನಿಗೆ, ಸಾರಿ, ನಮ್ಮ ಯಶಿಕಾಗೆ ಸ್ವಲ್ಪ ಕಲ್ಲಂಗಡಿ ಹಣ್ಣು ಬೇಕಂತೆ. ಏನು ನೋಡ್ತಾಳೆ ಅದೇ ಬೇಕು ಅವಳಿಗೆ. ಊಟ ತಿನ್ನೋದಿಲ್ಲ, ಇನ್ನು ಮಿಕ್ಕಿದ್ದೆಲ್ಲ ತಿಂದ್ಬಿಡ್ತಾಳೆ ಫ್ರೆಂಡ್ಸ್. ಅದೇ ಒಂದು ಸ್ವಲ್ಪ ನನಗೆ ಬೇಜಾರಾಗೋದು. ಕಲ್ಲಂಗಡಿ ಹಣ್ಣು ಎಷ್ಟು ಕೊಟ್ಟರು ಸಹಿತ ತಿಂತಾಳೆ. ಈ ಬೇಸಿಗೆಗಾಲದಲ್ಲಿ ಮಕ್ಕಳಿಗೆ ಕಲ್ಲಂಗಡಿ ಹಣ್ಣು ಕೊಡಬೇಕು. ಡಿಹೈಡ್ರೇಟ್ ಮಕ್ಕಳಾಗೋದಿಲ್ಲ, ಚೆನ್ನಾಗಿರ್ತಾರೆ, ಬಾಯಾರಿಕೆ ಆಗೋದಿಲ್ಲ, ಮತ್ತು ಡಿಹೈಡ್ರೇಟ್ ಆಗೋದಿಲ್ಲ, ಯಾವಾಗಲೂ ಸುಸ್ತಂತ ಅನಿಸೋದಿಲ್ಲ ಮಕ್ಕಳಿಗೆ. ಹಾಗಾಗಿ ಕಲ್ಲಂಗಡಿ ಹಣ್ಣು ಇಂಟ್ರೊಡ್ಯೂಸ್ ಮಾಡಬೇಕು. ಮತ್ತು ಗ್ರೇಪ್ಸ್ ಆಗಿರ್ಬೋದು, ಬೇಸಿಗೆಗಾಲದಲ್ಲಿ ಯಾವ್ಯಾವ ಹಣ್ಣು ಸಿಗುತ್ತೆ ಅದೆಲ್ಲ ಕೊಡಿ, ಏನು ತೊಂದರೆ ಆಗೋದಿಲ್ಲ. ಜಾಸ್ತಿ ಜಾಸ್ತಿ ಮಿತಿ ಮೀರಿ ಕೊಡೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಕೊಡಿ. ನಮ್ಮ ಯಶಿಕಾ ಮೂರೊತ್ತು ಕೊಟ್ಟರೆ ಇದನ್ನೇ ತಿಂದ್ಬಿಡ್ತಾಳೆ. ಒಂದು ಸ್ವಲ್ಪ ಅವಳಿಗೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿಕೊಡ್ತಾ ಇದ್ದೇನೆ ನೋಡಿ. ಉಪ್ಪು ಹಾಕ್ಕೊಟ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಕಲ್ಲಂಗಡಿ ಹಣ್ಣಿಗೆ ಉಪ್ಪು ಹಾಕ್ಕೋಬೇಕು, ಸ್ವಲ್ಪ ಸಿಹಿ ಸಿಹಿ ಉಪ್ಪು ಉಪ್ಪು ಆ ಥರ ಇರುತ್ತಲ್ವ, ಒಂಥರ ಟೇಸ್ಟಿಯಾಗಿರುತ್ತೆ.
ಇದು ಬಂದು ನಮ್ಮ ಯಶಿಕಾಗೆ ಅಂತೆ. ಯಶಿಕಾಗೆ ನೋಡಿ ಕೇಕ್ ಥರ ಕಟ್ ಮಾಡಿಕೊಡ್ತಾ ಇದ್ದಾರೆ. ಅವಳಿಗೆ ಸ್ವಲ್ಪ ಡಿಫ್ರೆಂಟಾಗಿ ಕಟ್ ಮಾಡಿಕೊಟ್ರೆ ಎಲ್ಲದೂ ಸಹಿತ ಹೊಟ್ಟೆ ತುಂಬ ತಿಂತಾಳೆ ಅಂತ ಹೇಳ್ಬಿಟ್ಟು ಈ ಥರ ಡಿಫ್ರೆಂಟಾಗಿ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ಇನ್ನೂ ಒಂದು ಸ್ವಲ್ಪ ಅಡುಗೆ ಮಾಡಬೇಕು. ಮತ್ತು ಗಗನಂಗೆ ಯಶಿಕಾಗೆ ಸ್ವಲ್ಪ ಸ್ಲಿಪ್ಪರ್ ತರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದೆಲ್ಲ ಅಡುಗೆ ಎಲ್ಲ ಆಗಲಿ ಅಂತ ಹೇಳಿ ಆಮೇಲೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಕಲ್ಲಂಗಡಿ ಹಣ್ಣಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಊರ ಕಡೆ ಇದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಅದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇನ್ನು ನಮ್ಮ ಡೋರ ವಿಚಾರಕ್ಕೆ ಬಂದರೆ, ಹೊರಗಡೆ ಹಾಕಿದ್ವಿ. ತುಂಬ ಸೆಕೆ ಮನೆ ಒಳಗಡೆ. ಬಿಲ್ಡಿಂಗ್ ಮೋಲ್ಡ್ ಮನೆ ಮಾಡಿದ್ರು ಸಹಿತ ಒಳಗಡೆ ತುಂಬ ಅಂದರೆ ತುಂಬ ಸೆಕೆ. ಫ್ಯಾನ್ ಹಾಕಿದ್ರು ಸಹಿತ ತುಂಬ ಸ್ವೆಟ್ ಆಗ್ತಾ ಇರ್ತಾಳೆ ನಮ್ಮ ಡೋರಾ ಅಂತೂ ಕೇಳೇಬೇಡಿ. ಹಾಗಾಗಿ ಸ್ವಲ್ಪ ಹೊರಗಡೆ ತುಂಬ ತಂಪಂತ ಅನಿಸುತ್ತೆ, ಕೂಲ ವೆದರ್ ಇರುತ್ತೆ. ಅದಕ್ಕೆ ಹೊರಗಡೆ ಚಾಪೆ ಹಾಸಿ ಸ್ವಲ್ಪ ಆಟ ಆಡ್ತಾ ಇದ್ದೀನಿ. ನಿಧಾನಕ್ಕೆ ನೋಡ್ಕೊಂಡಿದ್ದೀವಿ ಆಚೆ ಈಚೆ ಏನೂ ಆಗಬಾರ್ದು ಅಂತ. ಮತ್ತು ಇನ್ನೊಬ್ಬರು ಏನು ಕಮೆಂಟ್ ಮಾಡಿರು ಅಂತ ಅಂದರೆ, ಅಯ್ಯೋ ಡೋರಾ ಇಷ್ಟೊಂದು ವೈಟ್ ಇದ್ದಾಳೆ, ಅವಳು ಮುಂದಕ್ಕೇನು ವೈಟ್ ಇರೋದಿಲ್ಲ, ಇವಾಗಷ್ಟೇ ವೈಟ್ ಇರೋದು, ಮುಂದಕ್ಕೆ ಇನ್ನೂ ಫುಲ್ಲು ಬ್ಲ್ಯಾಕ್ ಆಗ್ತಾಳೆ ನೀವು ನೋಡಿ ಅಂತ ಹೇಳ್ತಾಯಿದ್ರು. ಅದೇನು ಎಂತ ಕೇಳಿರೋ ಏನೋ ಗೊತ್ತಿಲ್ಲ, ತುಂಬ ಕೋಪದಲ್ಲಿ ಹೇಳಿದ್ರು ಅಥವಾ ಸುಮ್ಮನೆ ಹೇಳಿದ್ರು, ನನಗಂತೂ ಗೊತ್ತೇ ಆಗ್ತಾಯಿಲ್ಲ ಫ್ರೆಂಡ್ಸ್. ನಿಮ್ಮ ಡೋರಾ ಇವಾಗಷ್ಟೇ ಫುಲ್ಲು ವೈಟ್ ಇರೋದು, ಮುಂದೆ ವೈಟ್ ಇರೋದಿಲ್ಲ. ನಾನು ಅದಕ್ಕೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಅವಳು ಯಾವ ಕಲರಾದ್ರು ಇರಲಿ, ನಮ್ಮ ಮಕ್ಕಳು ನಮಗೆ ಮುದ್ದು ಅಲ್ವಾ ಫ್ರೆಂಡ್ಸ್. ಅದು ಮಗು ಯಾವ ಕಲರಾದ್ರು ಇರಲಿ, ನಮ್ಮ ಮಕ್ಕಳು ನಮಗೆ ಪ್ರೀತಿ, ಅಷ್ಟು ಪ್ರೀತಿ ಅಂತ ಅನಿಸುತ್ತೆ. ಫುಲ್ಲು ಮುಂದೆ ಬ್ಲ್ಯಾಕ್ ಆದರೆ ಏನು ನೋಡ್ಕೊಳ್ಳೋದಿಲ್ವಾ? ಒಬ್ಬರು ಈ ರೀತಿ ಕಮೆಂಟ್ ಮಾಡ್ತಾರೆ ಕೆಲವಷ್ಟು ಜನ, ಅದೇನು ಗೊತ್ತಿಲ್ಲ ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೋ ಹಾಗೆ ಹೇಳ್ತಾರೋ. ಡೋರಾ ಇವಾಗಷ್ಟೇ ಫುಲ್ಲು ವೈಟ್ಗಿದ್ದಾಳೆ, ಮುಂದೆ ಬರ್ತಾ ಬರ್ತಾ ಸ್ವಲ್ಪ ಬ್ಲ್ಯಾಕ್ ಕಲರ್ ಬರ್ತಾಳೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹೌದು, ಮುಂದೆ ಬ್ಲ್ಯಾಕ್ ಕಲರಾದ್ರೂ ಬರಲಿ ವೈಟ್ ಕಲರಾದ್ರೂ ಬರಲಿ, ನಮಗೆ ಅದು ಯಾವುದೂ ಟೆನ್ಷನ್ ಇಲ್ಲ. ಅವಳು ಫುಲ್ಲು ಆ್ಯಕ್ಟಿವಾಗಿ ತುಂಬ ಪ್ರೀತಿ, ನಮಗೆ ತುಂಬ ಪ್ರೀತಿ ಡೋರಾ ಕಂಡ್ರೆ. ಅವಳು ಮಾತಾಗಿರ್ಬೋದು, ತುಂಬ ಪಪ್ಪ ಪಪ್ಪ ಅಂತ ಜಾಸ್ತಿ ಕರಿತಾ ಇರ್ತಾಳೆ. ಆ ಥರ ಒಂದು ತುಂಬ ಪ್ರೀತಿಯಿಂದ ನಾವು ನೋಡ್ಕೊಳ್ತೀವಿ. ಕಲರ್ ನೋಡಿ ನಾವು ಯಾವುದೇ ಮಕ್ಕಳನ್ನು ಸಹಿತ ಅಳೆಯೋದಕ್ಕಾಗೋದಿಲ್ಲ. ಈಗ ನಮ್ಮ ಯಶಿಕಾ ಸ್ವಲ್ಪ ಡಲ್ ಕಲರ್ ಇದ್ದಾಳೆ. ನನ್ನ ಮಗಳು ಡಲ್ ಕಲರ್ ಇದ್ದಾಳೆ ಇಷ್ಟಪಡಬಾರ್ದು ಅಂತ ಹಾಗೇನಿಲ್ಲ, ಅವಳನ್ನೂ ಇಷ್ಟಪಡ್ತೀವಿ. ಅವಳಿಗೆ ಏನು ಬೇಕಾದರೂ ತರಿಸ್ಕೊಳ್ತೀವಿ, ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಅವಳಿಗೆ ಏನು ಬೇಕು ಅವರಪ್ಪ ದಿನ ತರಿಸ್ಕೊಡ್ತಾರೆ. ನಮ್ಮ ಡೋರನೂ ಅಷ್ಟೇ, ಅವಳಿಗೆ ಏನು ಬೇಕು ಅದನ್ನು, ಅವಳಿಗೆ ಏನು ಬೇಕು ಅವಳಿಗೆ ಬಟ್ಟೆ ಆಗಿರ್ಬೋದು, ಅವಳಿಗೆ ಏನೇನೋ ಹೇರ್ ಆಕ್ಸೆಸರೀಸ್ ಆಗಿರ್ಬೋದು, ಅದೆಲ್ಲ ತಂದ್ಕೊಡ್ತೀವಿ. ತುಂಬ ಮುದ್ದು, ಇಬ್ಬರು ಕಂಡ್ರೂ ಸಹಿತ ತುಂಬ ಮುದ್ದು. ಅಯ್ಯೋ ಬ್ಲ್ಯಾಕ್ ಇದ್ದಾರೆ ವೈಟ್ ಇದ್ದಾರೆ, ಅದು ಯಾವುದೋ ನಾವು ಇಬ್ಬರು ಮಕ್ಕಳಲ್ಲೂ ಕಂಪೇರ್ ಮಾಡೋದಿಲ್ಲ. ನಮ್ಮ ಯಶಿಕನೂ ಅಷ್ಟೇ, ಇತ್ತೀಚೆಗೆ ಸ್ವಲ್ಪ ಅವಳು ವೈಟ್ ಆಗ್ತಾ ಬರ್ತಾ ಇದ್ದಾಳೆ. ಏನು ಎತ್ತ ಅಂತ ಮುಂದಿನ ದಿನಗಳಲ್ಲಿ ಹೇಳ್ತಾ ಬರ್ತೀನಿ ಫ್ರೆಂಡ್ಸ್. ಯಾರು ಸಹಿತ ಇನ್ನೊಬ್ಬರ ಬಗ್ಗೆ ಮಾತಾಡಬೇಕು ಅಂತಂದರೆ ಹಿಂದೆ ಮುಂದೆ ನೋಡಿ ಮಾತಾಡಿ. ನಾವೇ ಅಂದ್ಕೊಂಡಿರಲಿಲ್ಲ ನಮ್ಮ ಮಕ್ಕಳು ಅಯ್ಯೋ ನಮ್ಮ ಡೋರಾ ಇವಾಗ ವೈಟ್ ಇದ್ದಾಳೆ ಮುಂದೆ ಬ್ಲ್ಯಾಕ್ ಆಗಿಬಿಡ್ತಾಳೆ, ಅದ್ಯಾವುದೂ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಎಲ್ಲ ನೀವೇ ಕ್ರಿಯೇಟ್ ಮಾಡಿ ಮಾತಾಡ್ತೀರಾ.
ಕೆಲವಷ್ಟು ಜನ, ಜಾಸ್ತಿ ಜನ ಕೇಳ್ತಾ ಇಲ್ಲ. ಅದೇಂತ ಕೇಳ್ತಾರೆ ನನಗಂತೂ ಸರಿಯಾಗಿ ಗೊತ್ತಾಗಿರೋದಿಲ್ಲ ಫ್ರೆಂಡ್ಸ್. ಬನ್ನಿ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಮತ್ತು ಇಬ್ರಿಗೂ ಸ್ಲಿಪ್ಪರ್ ತರಬೇಕು ಅಂತ ಹೇಳಿದ್ವಲ್ವ, ಮತ್ತು ನಮ್ಮ ಗಗನಂಗೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಶೂ ಟೈಪ್ ಬೇಕಿತ್ತಂತೆ. ಹಾಗಾಗಿ ಅವಳಿಗೆ ಶೂ ಟೈಪ್ ಕೊಡ್ಸೋಣ. ಈ ಸರಿ ಬಟ್ಟೆ ಕೊಡ್ಸೋದಕ್ಕಾಗಿಲ್ಲ ಫ್ರೆಂಡ್ಸ್ ನಮ್ಮ ಗಗನಂಗೆ. ಇವಾಗ ಸ್ವಲ್ಪ ಅವಳಿಗೆ ಏನು ಶೂ ಇಷ್ಟಪಡ್ತೀನಿ ಅಂತ ಅಂದ್ಲು, ಹಾಗಾಗಿ ಶೂ ಕೊಡ್ಸೋಣ ಅಂತ ಶೂ ಕೊಡ್ಸೋದಕ್ಕೆ ಕರ್ಕೊಂಬಂದಿದ್ವಿ. ನಮ್ಮ ಯಶಿಕಾಗೂ ಸಹಿತ ಅವಳಿಗೆ ಶೂ ಇದೆ ಫ್ರೆಂಡ್ಸ್, ಆ ಸ್ಲಿಪ್ಪರ್ಸ್ ಇಲ್ಲವೇ ಇಲ್ಲ. ಹಾಗಾಗಿ ಸ್ವಲ್ಪ ಊರಿಗೆ ಹೋಗ್ತಾ ಇದ್ದೀವಲ್ವ, ಊರಿಗೆ ಹೋಗ್ತಾ ಬರೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ತೊಗೊಂಡಿದ್ವಿ. ಪಿಂಕ್ ಕಲರ್ ಒಂಥರ ಫೆಸ್ಟಿವಲ್ ವೈಬ್ ಥರ ಕಾಣುತ್ತೆ ಸ್ಲಿಪ್ಪರ್, ಎಲ್ಲದಕ್ಕೂ ಸಹಿತ ಮ್ಯಾಚ್ ಆಗುತ್ತೆ ಅಂತ ಒಂದೊಳ್ಳೆ ಚೆನ್ನಾಗಿರೋದನ್ನೇ ತೊಗೊಂಡಿದ್ವಿ. ನಾನು ಬ್ಲ್ಯಾಕ್ ಇಷ್ಟಪಟ್ಟಿದ್ದೆ, ಚೆನ್ನಾಗಿ ಕಾಣುತ್ತೆ. ಅವಳು ಸ್ವಲ್ಪ ಫುಲ್ಲು ಬ್ಲ್ಯಾಕ್ ಇಲ್ಲ, ಕಾಲು ಫುಲ್ ವೈಟ್ ಇದೆ ಅವಳಿಗೆ. ಫುಲ್ ಬಾಡಿ ಫೇಸ್ ಮಾತ್ರ ಡಲ್ ಇದೆ, ಕಾಲು ಮಾತ್ರ ಫುಲ್ ವೈಟ್, ನನ್ನ ಕಲರೇ ಇದೆ ಕಾಲು ಮಾತ್ರ. ಇನ್ನೊಂದು ಸರಿ ತೋರಿಸ್ತೀನಿ ಆಯಿತಾ. ಇಲ್ಲಿ ಬಂದುಬಿಟ್ಟು ನಾನಿಲ್ಲಿ ಪಿಂಕ್ ಕಲರ್ ಅವಳು ಚೂಸ್ ಮಾಡಿದ್ಲು ಅಂತ ಪಿಂಕ್ ಕಲರೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಪಿಂಕ್ ಕಲರ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಬನ್ನಿ ಇವಾಗ ತೊಗೊಂಡು ಮನೆಗೆ ಹೋಗೋಣ. ನಮ್ಮ ಗಗನಂದು ತೊಗೊಂಡಿಲ್ಲ, ಗಗನಂದು ಎಂತಕ್ಕೆ ತೊಗೊಂಡಿಲ್ಲ ಅಂತ ಅಂದರೆ, ಗಗನಂದು ಬಂದು ಅವಳದು ತೋರ್ಸೋದಕ್ಕಾಗೋದಿಲ್ಲ ಸ್ವಲ್ಪ. ಈ ಕಾಲೇಜಿಗೆ ಹೋದ್ಮೇಲೆ ಚೆನ್ನಾಗಿ ಅವಳದು ಕಾಲೇಜ್ ಫ್ರೆಂಡ್ಸ್ ಎಲ್ಲ ನೋಡ್ತಾ ಇದ್ದಾರೆ ವಿಡಿಯೋಸ್ ಎಲ್ಲ. ಹಾಗಾಗಿ ಅವಳು ಹೋದ್ಮೇಲೆ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ ನಾನು ಅವಳ ವಿಡಿಯೋನೇ ತೊಗೊಂಡಿಲ್ಲ. ನಮ್ಮ ಗಗನಂದು ತುಂಬ, ಸಾರಿ, ನಮ್ಮ ಗಗನಂದು ತುಂಬ ಚೆನ್ನಾಗಿದೆ. ನಮ್ಮ ಯಶಿಕಾ ಅಂತೂ ಸ್ಲಿಪ್ಪರ್ಸ್ ತಂದಮೇಲೆ ಮನೆಗೆ ಬಂದಮೇಲಂತೂ ಅವಳನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸ್ಲಿಪ್ಪರ್ ಹಾಕೊಂಡು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾಳೆ. ಪಕ್ಕದ ಮನೆ ಮಂಜಾಂಟಿ ಸ್ಲಿಪ್ಪರ್ ಚೆನ್ನಾಗಿದೆಯಾ ಅಂತ ಅವಳೇನೇ ತಂದರೂ ಪಕ್ಕದ ಮನೆಗೆ ತೋರ್ತಾಳೆ, ಮಂಜಾಂಟಿ ಚೆನ್ನಾಗಿದೆಯಾ ಅಂತ. ಮಾತು ಎಷ್ಟು ಬರುತ್ತೆ ಅಂತ ಅಂದರೆ ನಮಗೆ ಅಷ್ಟೊಂದು ಮಾತಾಡೋದಕ್ಕೆ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಸಖತ್ತು ಆ್ಯಕ್ಟಿವ್ ಆಗಿದ್ದಾಳೆ ಫ್ರೆಂಡ್ಸ್. ಬನ್ನಿ ಇವಾಗ ಸ್ವಲ್ಪ ಅದೇ ಸಾಂಬಾರು ಮಾಡ್ತೀನಿ ಅಂತ ಹೇಳ್ದೆ ಅಲ್ವ, ಹಿತ್ಲು ಅವರೆಕಾಯಿಲಿ ಸಾಂಬಾರು ಸಹಿತ ಮಾಡಿದ್ದೀವಿ. ಚೆನ್ನಾಗಿತ್ತು. ಸ್ವಲ್ಪ ಕಾಳುಗಳು ಬಲ್ತಿರೋದೆಲ್ಲ ಕಾಳುಗಳು ತೊಗೊಂಡು ಸಾಂಬಾರು ಮಾಡಿದ್ದೀವಿ. ಇನ್ನು ಮಿಕ್ಕಿದ್ದೆಲ್ಲ ಸಾಂಬಾರು ಹುಳಿ ಸಾಂಬಾರು ಥರ ಮಾಡಿದ್ದೀವಿ ಟೇಸ್ಟಿಯಾಗಿ. ನಮ್ಮ ಡೋರಾಗೆ ಸ್ವಲ್ಪ ಟೀ ಶರ್ಟ್ ತೊಗೊಂಬಂದಿದ್ದೀವಿ ಫ್ರೆಂಡ್ಸ್. ಅವಳಿಗೆ ಡೋರಾಗೆ ವಿಡಿಯೋ ಮಾಡೋದಕ್ಕೆ ಜಾಸ್ತಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಟೀ ಶರ್ಟ್ ತೊಗೊಂಬಂದೀವಿ. ಯಾವ್ಯಾವ ತೊಗೊಂಬಂದಿದ್ದೀವಿ ಅಂತ ನಾಳೆನೇ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತೊಂದು ಹಾಕಿದ್ದೀವಾ, ಇನ್ನು ಎರಡು ತೊಗೊಂಬಂದಿದ್ದೀವಿ. ಕರೆಕ್ಟಾಗಿ ಮೂರು ತೊಗೊಂಬಂದಿದ್ವಿ. ಮ್ಯಾಚಿಂಗ್ ಅವಳಿಗೆ ಯಾವ್ದು ಮ್ಯಾಚಿಂಗ್ ಆಗುತ್ತೆ ಅಂತ. ಇನ್ನೂ ಜಾಸ್ತಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆಂಟಿ ಹತ್ರ ಸ್ವಲ್ಪ ಜಾಸ್ತಿ ಇರಲಿಲ್ಲ, ಕಲರ್ ಸೂಟ್ ಆಗೋದು ಜಾಸ್ತಿ ಇರಲಿಲ್ಲ. ನಮ್ಮ ಡೋರಾಗೆ ಯಾವುದೇ ಬಟ್ಟೆ ಹಾಕಿದ್ರು ಚೆನ್ನಾಗಿ ಕಾಣುತ್ತೆ. ಆದರೆ ಸ್ವಲ್ಪ ಟೀ ಶರ್ಟ್ಸ್ ಎಲ್ಲ ಡಿಮ್ ಥರ ಇತ್ತು, ಹಾಗಾಗಿ ನಾನು ಯಾವುದೂ ತೊಗೊಳ್ಳೋದಕ್ಕೆ ಹೋಗಿಲ್ಲ. ಬರೀ 3 ಟೀ ಶರ್ಟ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಆಂಟಿ ಹತ್ರ ಬರೀ ಚಿಕ್ಕ ಮಕ್ಕಳದೇ ಮಡಿಕೊಳ್ತಾರೆ, ಅಲ್ಲಿ ತೊಗೊಂಡಿರೋದು ಚೆನ್ನಾಗಿತ್ತು ಒಂಥರ. ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ.
ಬೇಸಿಗೆಗಾಲದಲ್ಲಿ ಅವಳಿಗೆ ಟೀ ಶರ್ಟೇ ಹಾಕಬೇಕಾಗುತ್ತೆ. ಫ್ರಾಕ್ ಥರದ್ದೆಲ್ಲ ಹಾಕಿದ್ರೆ ಅವಳಿಗೆ ಕಂಫರ್ಟಬಲ್ ಫೀಲ್ ಅನಿಸೋದಿಲ್ಲ. ಮಕ್ಕಳಿಗೆ ಯಾವ್ದು ಬೇಕೋ ಅದನ್ನೇ ಹಾಕಬೇಕು ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಡ್ಯಾನ್ಸ್ ಮಾಡಿಸ್ತಾ ಇದ್ದೀನಿ ನೋಡಿ, ಡೋರಾ ಹೆಂಗೆ ಕಾಣಿಸ್ತಾ ಇದ್ದಾಳೆ. ಅವಳನ್ನ ಈ ಥರದ್ದೆಲ್ಲ ಡ್ಯಾನ್ಸ್ ಮಾಡಬೇಕು ಅಂದರೆ ನನಗೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಡೋರಾ ಯಾವಾಗ ಎದ್ದು ಓಡಾಡ್ತಾಳೋ, ಎಲ್ಗಾರು ಕರ್ಕೊಂಡೋಗ್ಬೇಕು, ವಾಕಿಂಗ್ ಕರ್ಕೊಂಡೋಗ್ಬೇಕು ಅಂತ ನನಗೆ ತುಂಬ ಇಷ್ಟ. ಬನ್ನಿ ಇವಾಗ ರಂಗನ ಊಟ ಎಲ್ಲ ಮಾಡಿದ್ದಾಯಿತು ಫ್ರೆಂಡ್ಸ್. ನಾಳೆ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ಸೆಟ್ ಆಡೋಣ ಅಂತ ಹೋದ್ವಿ. ಯಾಕೋ ಸೆಟ್ ಆಡೋಕ್ಕೆ ಮನಸ್ಸೇ ಬರಲಿಲ್ಲ. ಅದಕ್ಕೆ ಅರ್ಧಕ್ಕರ್ಧಕ್ಕೆ ಬಿಟ್ಟು ಸೆಟ್ ಬಿಟ್ಟು ಮನೆಗೆ ಬಂದ್ವಿ. ಮತ್ತೆ ಮಲ್ಕೊಳ್ಳೋಣ ಅಂತ ಇದು ಮಾಡ್ಕೊಳ್ತಾ ಇದ್ವಿ. ಮೇನ್ ಬಂದು ನಮ್ಮ ಡೋರ ಮಲ್ಕೋಬೇಕು. ಡೋರ ಮಲ್ಕೊಂಡ್ರೆ ಅಲ್ವಾ ಆಮೇಲೆ ನಾನು ಮಲ್ಕೊಳ್ಳೋದು. ಅವಳಂತೂ ಆಟ ಆಡ್ತಾ ಇದ್ದಾಳೆ. ಇವಾಗ ಆಟ ಆಡೋ ಟೈಮ್ ಅಲ್ವಾ ಫ್ರೆಂಡ್ಸ್ ಆ ಮಕ್ಕಳಿಗೆ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾಳೆ. ಏನಿಲ್ಲ, ಡೋರ ಏನು ಫುಲ್ಲು ಡಲ್ಲಾಗಿ ಏನಿಲ್ಲ, ಚೆನ್ನಾಗಿ ಆ್ಯಕ್ಟಿವಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಡಾಕ್ಟರ್ ಹೇಳ್ತಾರೆ ಆ್ಯಕ್ಟಿವಿಟಿ ಎಲ್ಲ ತುಂಬ ಚೆನ್ನಾಗಿದೆ ಮಗುಗೆ ಸಾಕು ಅಂತ. ಇವಾಗ ಇನ್ನೇನು ಇಲ್ಲ ಫ್ರೆಂಡ್ಸ್, ಮಲ್ಕೊಳ್ಳೋದು ಅಷ್ಟೇ ಬಾಕಿ ಇದೆ. ಡೋರ ಮಲಗಿಸ್ಬಿಟ್ಟು ನಾನು ಮಲ್ಕೋಬೇಕು. ಇನ್ನು ಯಶಿಕಾ ಅಲ್ಲಿ ಸ್ಲಿಪ್ಪರ್ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅಯ್ಯೋ ಸ್ಲಿಪ್ಪರ್ ಚೆನ್ನಾಗಿದೆಯಾ ಅದು ಇದೆ ಅಂತ ಎಲ್ಲರನ್ನೂ ಕೇಳ್ಕೊಂಬರ್ತಾ ಇದ್ದಾಳೆ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಯಶಿಕಾ ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, Bye bye, love you all, lots of love.
Bye bye, Like.
ನಮ್ಮ ಯಶಿಕಾ ಇವಾಗ ಮಾರ್ನಿಂಗ್ ಎದ್ದು ಬಂದಿದ್ದಾಳೆ ನೋಡಿ. ನಿಧಾನಕ್ಕೆ ಬಂದು ನಾನೇನು ಹೇಳ್ತಿದ್ದೀನಿ ಅದನ್ನೇ ಹೇಳ್ತಾ ಇದ್ದಾಳೆ. ಮುದ್ದು ಯಶಿಕಾ ಬಂಗಾರ. ಸ್ಲಿಪ್ಪರ್ ಚೆನ್ನಾಗಿದೆಯೇನಮ್ಮ? ಸ್ಲಿಪ್ಪರ್ ಚೆನ್ನಾಗಿದೆಯಾ? ಮಾತಾಡು. ಸ್ಲಿಪ್ಪರ್ ಚೆನ್ನಾಗೈತಾ? ಹ್ಞೂ.
ಹ್ಞೂ.
ಸರಿ, ಬಾಯ್ ಬಾಯ್ ಫ್ರೆಂಡ್ಸ್ ಅನು.
Bye friends.
Okay, bye bye friends. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love, bye bye.